Hello friends, once again welcome back to my channel. Today we are going to solve the question answers from the 7th standard Tili Kannada chapter 16 Bandedda Mundaragi Bhimaraya, which is written by Dr. Ningu Solagi. Friends, ಈ ದಿನ ನಾವು 7ನೇ ತರಗತಿಯ ತಿಳಿ ಕನ್ನಡ ಬಂಡೆದ್ದ ಮುಂಡರಗಿ ಭೀಮರಾಯ ಈ ಒಂದು ಐತಿಹಾಸಿಕ ನಾಟಕದ ಪ್ರಶ್ನೋತ್ತರಗಳನ್ನು ನೋಡೋಣ. Friends, many of you commented me to explain the grammar parts in English. So I am explaining the grammar part, only the grammar part in English. So let's start the video. Move on to the first main, ಕೃತಿಕಾರರ ಪರಿಚಯ, ಆಥರ್ಸ್ ಇಂಟ್ರೊಡಕ್ಷನ್. ಡಾಕ್ಟರ್ ನಿಂಗು ಸೋಲಂಗಿಯವರ ಪೂರ್ಣ ಹೆಸರು ನಿಂಬಪ್ಪ ಗುರುಲಿಂಗಪ್ಪ ಸೊಲಗಿ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಕೌಜಗೇರಿಯವರಾದ ಇವರು ನಿಂಗು ಸೊಲಗಿ ಎಂಬ ಕಾವ್ಯನಾಮದಿಂದ ಸಾಹಿತ್ಯ ಲೋಕದಲ್ಲಿ ಪರಿಚಿತರಾದರು. ಇವರ ಕಾವ್ಯನಾಮ ನಿಂಗು ಸೊಲಗಿ. ಅದಾದ್ಮೇಲೆ ನೆಕ್ಸ್ಟು ಇಂಪಾರ್ಟೆಂಟ್ ಆಗಿ ಇವರು ಕನಸಿನ ಬಾಲೆ, ಬಾಳಜ್ಯೋತಿ, ಕರುಳಿನ ಗೆಳೆಯ ಮೊದಲಾದ ನಾಟಕಗಳನ್ನು, ನಲಿಯುವ ಚಿಣ್ಣರು, ನಾವು, ಮೂಡಣದ ಹಾಡುಗಳು ಮುಂತಾದ ಕವನ ಸಂಕಲನಗಳನ್ನು ಹೊರತಂದಿದ್ದಾರೆ. ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ವಿಶೇಷ ಶಿಕ್ಷಕ ರಾಜ್ಯ ಪ್ರಶಸ್ತಿ, ಧಾರವಾಡದ ಡೆಪ್ಯೂಟಿ ಚನ್ನಬಸಪ್ಪ ಪ್ರಾಥಮಿಕ ಶಿಕ್ಷಣ ಪ್ರತಿಷ್ಠಾನದ ಉತ್ತಮ ಸಾಹಿತಿ ಪ್ರಶಸ್ತಿಗೆ ಭಾಜನಾಗಿದೆ. ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿ ಅಂದರೆ ಉತ್ತಮ ಸಾಹಿತಿ. ಬಾನುಲಿಯಲ್ಲಿ ಪ್ರಸಾರಗೊಂಡ ಇವರ ಐತಿಹಾಸಿಕ ನಾಟಕ ಬಂಡೆದ್ದ ಮುಂಡರಗಿ ಭೀಮರಾಯ ಕೃತಿಯ ಭಾಗದ ಸಂಕ್ಷಿಪ್ತ ರೂಪವನ್ನು ಇಲ್ಲಿ ನೀಡಲಾಗಿದೆ. ಸೊ ನೆಕ್ಸ್ಟ್ ಬರೋಣ ಪದಗಳ ಅರ್ಥ, Word Meaning. ಓಕೆ, ಅನಾಹುತ, ಆಕಸ್ಮಿಕ ಕೇಡು, ಆಕ್ಸಿಡೆಂಟಲ್ ಹಾರ್ಮ್. ಅಶ್ವದಳ, ಕುದುರೆ ಸೇನೆ, ಹಾರ್ಸ್ ಆರ್ಮಿ. ಗೊಡ್ಡು ಬೆದರಿಕೆ, ವ್ಯರ್ಥ ಗದರಿಕೆ ಅಂತ, ಎಂಟಿ ಥ್ರೆಟ್. ತಂತ್ರ, ಉಪಾಯ, ಸ್ಕೀಮ್ ಆರ್ ಐಡಿಯಾ. ದೇಹಿ, ದಯಪಾಲಿಸು, ಕೊಡು, ಬೆಸ್ಟೋ ಆರ್ ಗಿವ್. ಪರಿಣತ, ನುರಿತ, ತಿಳಿದವ, ಪಂಡಿತ, ಸ್ಕಾಲರ್. ಬಗ್ಗು ಬಡಿ, ಹತ್ತಿಕ್ಕು, ದಮನ ಮಾಡು, ಸಪ್ರೆಸ್. ಶರಣಾಗು, ಮೊರೆ ಹೋಗು, ರಕ್ಷಣೆ, ಟೇಕ್ ರೆಫ್ಯೂಜ್ ಆರ್ ಪ್ರೊಟೆಕ್ಷನ್. ಹಿಮ್ಮುಖ, ಹಿಂದೆ ಸರಿಯುವುದು, ಗೋಯಿಂಗ್ ಬ್ಯಾಕ್ವರ್ಡ್. ಓಕೆ, ನೆಕ್ಸ್ಟ್ ಅಟ್ಟೋದು, ಹೊರದೂಡುವುದು. ಅಟ್ಟೋದು ಅಂತ ಅಂದರೆ ಅಟ್ಕೊಂಡು ಹೋಗಿದ್ವಿ ಅಂತಾರಲ್ಲ, ಸೊ ಅದನ್ನು ಅಟ್ಟೋದು, ಹೊರದೂಡುವುದು, ಪುಷ್ ಔಟ್. ಕೆಚ್ಚೆದೆ, ಧೈರ್ಯಶಾಲಿ, ಸಾಹಸಿ, ಬ್ರೇವ್ ಪರ್ಸನ್, ಅಡ್ವೆಂಚರಸ್. ಛಲ, ಹಠ, ಸ್ಟಬ್ಬರ್ನ್. ದಾಸ್ಯ, ಗುಲಾಮಗಿರಿ, ಚಾಕರಿ, ಸ್ಲೇವರಿ. ಪರಂಗಿ, ವಿದೇಶಿ, ಪಾಶ್ಚಾತ್ಯ ದೇಶದವನು ಅಂದರೆ ಪರ್ಸನ್ ಫ್ರಮ್ ವೆಸ್ಟರ್ನ್ ಕಂಟ್ರಿ. ಬಂಡಾಯ, ದಂಗೆ, ಕ್ರಾಂತಿ, ರೆವಲ್ಯೂಷನ್. ವಿಶ್ವಾಸಘಾತ, ನಂಬಿಕೆ ದ್ರೋಹ, ಬೆಟ್ರೇಯಲ್ ಆಫ್ ಟ್ರಸ್ಟ್. ಸಜ್ಜಾಗು, ಸಿದ್ಧನಾಗು, ಪ್ರಿಪೇರ್. ಹೊಂಚು ಹಾಕು, ಸಂಚು ಹೂಡು ಅಂದರೆ ಟು ಕನ್ಸ್ಪೈರ್, ಕಾನ್ಸ್ಪೈರ್ ಅಂತಾರಲ್ಲ ಅದು. ಸೊ ಇಲ್ಲಿ ನೀವು ನೋಡಬಹುದು ಗೆರಿಲ್ಲಾ ಯುದ್ಧ.
ಗೆರಿಲ್ಲಾ ಯುದ್ಧ ಅಂದರೆ ಯಾವುದೇ ಮುನ್ಸೂಚನೆ ನೀಡದೆ ಮರೆಯಲ್ಲಿ ನಿಂತು ಶತ್ರುಗಳ ಮೇಲೆ ದಾಳಿ ಮಾಡುವುದು. ಅಂದರೆ ಗೆರಿಲ್ಲಾ ವಾರ್ಫೇರ್ ಅಂದರೆ attacking enemies from hiding without giving any warning. Okay, next, ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ಅಂದರೆ ಜಾಗರೂಕತೆಯಿಂದ ಎಚ್ಚರವಾಗಿರು, ಅಂದರೆ ಟು ಬಿ ಕೇರ್ಫುಲ್ಲಿ ವಾಚ್ಫುಲ್ ಅಂತ. ಕಣ್ಣು ಮುಚ್ಚಿ ಕುಳಿತಿರು ಅಂದರೆ ಮೈ ಮರೆತು ಇರುವುದು, ಟು ಬಿ ಆಬ್ಲಿವಿಯಸ್. ಕಲೆಕ್ಟರ್ಗಳು ಅಂದರೆ ಬ್ರಿಟಿಷರ ಕಾಲದಲ್ಲಿದ್ದ ತೆರಿಗೆ ಅಧಿಕಾರಿಗಳು, tax officials who were there during the British era. So moving to the next main, that is question answers. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. Answer the following questions in one sentence. British ಅಧಿಕಾರಿಗೆ ಯಾವ ಕೋಟೆಯನ್ನು ವಶಪಡಿಸಿಕೊಳ್ಳುವ ಉದ್ದೇಶವಿತ್ತು? ಉತ್ತರ, ಬ್ರಿಟಿಷ್ ಅಧಿಕಾರಿಗೆ ಕೊಪ್ಪಳ ಕೋಟೆಯನ್ನು ವಶಪಡಿಸಿಕೊಳ್ಳುವ ಉದ್ದೇಶವಿತ್ತು. ಎರಡನೇ ಪ್ರಶ್ನೆ, ಭೀಮರಾಯ ಎಂತಹ ಯುದ್ಧದಲ್ಲಿ ಪರಿಣಿತನಾಗಿದ್ದನು? ಉತ್ತರ, ಭೀಮರಾಯನು ಗೆರಿಲ್ಲಾ ಯುದ್ಧ ಪದ್ಧತಿಯಲ್ಲಿ ಪರಿಣಿತನಾಗಿದ್ದನು. ಮೂರನೇ ಪ್ರಶ್ನೆ, ಕೊಪ್ಪಳದ ಕೋಟೆಯಲ್ಲಿ ಬ್ರಿಟಿಷರಿಗೆ ವಿಶ್ವಾಸಘಾತ ಮಾಡಿದವರು ಯಾರು? ಉತ್ತರ, ಬ್ರಿಟಿಷರ ಬಳಿ ಕೆಲಸದಲ್ಲಿದ್ದ ಮಕ್ತುಮ್ ಸಾಬ್ ಮತ್ತು ಅವನ ಸಂಗಡಿಗರು ವಿಶ್ವಾಸಘಾತ ಮಾಡಿ ಭೀಮರಾಯನಿಗೆ ಕೋಟೆಯ ಬಾಗಿಲು ತೆರೆದರು. ಸೊ ಸಿಂಪಲ್ ಆಗಿ ಮಕ್ತುಮ್ ಸಾಬ್ ಅಂತ ಬರೆದ್ರು, ಓಕೆ. ನೆಕ್ಸ್ಟ್ ಪ್ರಶ್ನೆ, ಭೀಮರಾಯನ ಹೋರಾಟದ ಗುರಿ ಏನಾಗಿತ್ತು? ಉತ್ತರ, ಈ ನೆಲದಿಂದ ಬ್ರಿಟಿಷರನ್ನು ಅಟ್ಟುವುದೇ ಭೀಮರಾಯನ ಹೋರಾಟದ ಗುರಿಯಾಗಿತ್ತು. ನೆಕ್ಸ್ಟ್ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿ ಭೀಮರಾಯನಿಗೆ ಶರಣಾಗಲು ಯಾವ ಆಮಿಷ ಒಡ್ಡಿದನು? ಉತ್ತರ, ಶರಣಾದರೆ ಕಂಪನಿ ಸರ್ಕಾರವು ಉತ್ತಮ ಸ್ಥಾನ ನೀಡಿ ಚೆನ್ನಾಗಿ ನೋಡಿಕೊಳ್ಳುತ್ತೇವೆ ಎಂಬ ಆಮಿಷ ಒಡ್ಡಿದನು. Move on to the next main. 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. Answer the following in 2 to 3 sentences. First question, British ಅಧಿಕಾರಿ ಭೀಮರಾಯನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಏನೆಂದು ಹೇಳಿದನು? ಉತ್ತರ, ಭೀಮರಾಯನು ಸಿಡಿಲು ಮರಿ, ಗೆರಿಲ್ಲಾ ಯುದ್ಧ ಪರಿಣತ ಮತ್ತು ಗುಂಡೇಟಿನ ಅಪ್ರತಿಮ ಗುರಿಕಾರ, ಶಾರ್ಪ್ ಶೂಟರ್ ಎಂದು ಬ್ರಿಟಿಷ್ ಅಧಿಕಾರಿ ಹೇಳಿದನು. ಶಾರ್ಪ್ ಶೂಟರ್, ಓಕೆ, ಅಂದರೆ ಅಪ್ರತಿಮ ಗುರಿಕಾರ, ಗುಂಡೇಟಿನ. ಎರಡನೇ ಪ್ರಶ್ನೆ, ಭೀಮರಾಯನು ತನ್ನ ಸೇನಾನಿಗಳಿಗೆ ಮೆಚ್ಚುಗೆಯಿಂದ ಹೇಳಿದ ಮಾತುಗಳು ಯಾವುವು? ಉತ್ತರ, ಬ್ರಿಟಿಷರನ್ನು ಬಗ್ಗು ಬಡಿದು ಕೊಪ್ಪಳ ಕೋಟೆ ವಶಪಡಿಸಿಕೊಂಡು ಗೆಲುವಿನ ಬಾವುಟ ಹಾರಿಸಿದ ನಿಮ್ಮ ಸಾಹಸ ಮೆಚ್ಚುವಂಥದ್ದು ಎಂದು ಭೀಮರಾಯನು ಹೇಳಿದನು. ನೆಕ್ಸ್ಟ್ ಪ್ರಶ್ನೆ, ಭೀಮರಾಯನು ತನ್ನ ಸೇನಾನಿಗಳಿಗೆ ಏನೆಂದು ಹುರಿದುಂಬಿಸಿದನು? ಉತ್ತರ, ಬ್ರಿಟಿಷರು ನಮ್ಮ ನಾಡು ಬಿಟ್ಟು ತೊಲಗುವವರೆಗೂ ಹೋರಾಡೋಣ, ಗೆದ್ದರೆ ಸ್ವಾತಂತ್ರ್ಯ, ಸತ್ತರೆ ವೀರಸ್ವರ್ಗ ಎಂದು ಹುರಿದುಂಬಿಸಿದನು.
ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೇ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿ ಕೋಟೆಯನ್ನು ಮುತ್ತಿಗೆ ಹಾಕಿ ಭೀಮರಾಯನಿಗೆ ಏನೆಂದು ಎಚ್ಚರಿಕೆ ಕೊಟ್ಟನು? ಉತ್ತರ, 3 ಗಂಟೆಯೊಳಗೆ ಕೋಟೆ ಖಾಲಿ ಮಾಡಿ ಶರಣಾಗದಿದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾದೀತು ಎಂದು ಬ್ರಿಟಿಷ್ ಅಧಿಕಾರಿ ಎಚ್ಚರಿಸಿದನು. ನೆಕ್ಸ್ಟ್ ಪ್ರಶ್ನೆ, ಬ್ರಿಟಿಷ್ ಅಧಿಕಾರಿಯು ಶರಣಾಗು ಎಂದು ಹೇಳಿದ ಮಾತಿಗೆ ಭೀಮರಾಯನು ಏನೆಂದು ಪ್ರತಿಕ್ರಿಯಿಸಿದನು? ಉತ್ತರ, ಬ್ರಿಟಿಷ್ ಅಧಿಕಾರಿಯು ಶರಣಾದರೆ ಉತ್ತಮ ಸ್ಥಾನ ನೀಡುವುದಾಗಿ ಆಮಿಷ ಒಡ್ಡಿದಾಗ ಭೀಮರಾಯನು ದೀಪ ಬೆಳಗುವುದು ತನಗಾಗಿ ಅಲ್ಲ, ಇತರರಿಗೆ ಬೆಳಕಾಗಲಿ ಎಂದು ಉತ್ತರಿಸಿದನು. ತನ್ನ ಹೋರಾಟವು ಸ್ವಂತಕ್ಕಲ್ಲ, ಬ್ರಿಟಿಷರ ದಾಸ್ಯದಿಂದ ಈ ನಾಡನ್ನು ಬಿಡಿಸುವುದಕ್ಕಾಗಿ ಎಂದು ಸ್ಪಷ್ಟಪಡಿಸಿದ ಅವನು ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯದ ಸೆರೆಮನೆಯೇ ಲೇಸು ಎಂದು ಗುಡುಗಿದನು. ನೆಕ್ಸ್ಟ್ ಪ್ರಶ್ನೆ, ಭೀಮರಾಯನು ಸಾವಿನ ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಏನೆಂದು ಬಂಡಾಯ ಸಾರಿದನು? ಉತ್ತರ, ಸಾವಿನ ಸಂದರ್ಭದಲ್ಲಿ ಭೀಮರಾಯನು ಅತ್ಯಂತ ಧೈರ್ಯದಿಂದ ನಾನು ಸತ್ತರೂ ಈ ನೆಲದಲ್ಲಿ ನಾವು ಹುಟ್ಟು ಹಾಕಿದ ಬಂಡಾಯಕ್ಕೆ ಸಾವಿಲ್ಲ ಎಂದು ಸಾರಿದನು. ಈ ನಾಡಿನಲ್ಲಿ ಬಂಡಾಯದ ಕಹಳೆ ಮೊಳಗುತ್ತಲೇ ಇರುತ್ತದೆ ಮತ್ತು ಜನರು ಬ್ರಿಟಿಷರನ್ನು ಇಲ್ಲಿಂದ ಓಡಿಸಿ ಭಾರತ ಮಾತೆಯನ್ನು ಸ್ವತಂತ್ರಗೊಳಿಸಿಯೇ ತೀರುತ್ತಾರೆ ಎಂದು ಬ್ರಿಟಿಷರ ಎದುರೇ ಘೋಷಿಸಿದನು. ನೆಕ್ಸ್ಟ್ ಮೇನ್ ನೋಡೋಣ. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ವಿವರಿಸಿ. Who said this to whom? ಅವನು ಗುಂಡೇಟಿನ ಗುರಿಕಾರ. ಉತ್ತರ, ಯಾರು ಯಾರಿಗೆ ಈ ಮಾತನ್ನು ಬ್ರಿಟಿಷ್ ಅಧಿಕಾರಿ ಹ್ಯೂಜಿಸ್ಗೆ ಹೇಳಿದನು. ವಿವರಣೆ, ಭೀಮರಾಯನನ್ನು ಹಿಡಿಯಲು ಹೊರಟ ಹ್ಯೂಜಿಸ್ಗೆ ಅವನ ಶೌರ್ಯದ ಬಗ್ಗೆ ಎಚ್ಚರಿಸುವಾಗ ಈ ಮಾತು ಬಂದಿದೆ. ನೀವು ಯಾರು ಯಾರಿಗೆ ಅಷ್ಟೇ ಬರೆದರೂ ಸಹ ನಡೆಯುತ್ತೆ, ವಿವರಣೆ ಬರಿಬೇಕು ಅಂತ ಏನಿಲ್ಲ. ಸೊ ಆದರೂ ವಿವರಣೆ ನೆನಪಿರಲಿ ಅಂತ ಬರಿತಾ ಇದ್ದೀನಿ. ಎರಡನೇ ಪ್ರಶ್ನೆ, ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯದ ಸೆರೆಮನೆಯೇ ಲೇಸು. ಉತ್ತರ, ಯಾರು ಯಾರಿಗೆ ಈ ಮಾತನ್ನು ಭೀಮರಾಯ ಬ್ರಿಟಿಷ್ ಅಧಿಕಾರಿಗೆ ಹೇಳಿದನು. ವಿವರಣೆ, ಬ್ರಿಟಿಷರು ಒಡ್ಡಿದ ಆಮಿಷವನ್ನು ತಿರಸ್ಕರಿಸಿ ತನ್ನ ದೇಶಪ್ರೇಮವನ್ನು ಮೆರೆಯಲು ಭೀಮರಾಯ ಈ ಮಾತು ಹೇಳಿದನು. ನೆಕ್ಸ್ಟ್ ಸಂದರ್ಭ ನೋಡೋಣ. ಮೂರನೇ ಸಂದರ್ಭ, ನಮ್ಮ ಸಂಗಾತಿಗಳನ್ನು ಕೊಂದ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಉತ್ತರ, ಯಾರು ಯಾರಿಗೆ ಈ ಮಾತನ್ನು ಭೀಮರಾಯ ಬ್ರಿಟಿಷ್ ಅಧಿಕಾರಿಗೆ ಹೇಳಿದನು. ವಿವರಣೆ, ಯುದ್ಧದಲ್ಲಿ ತನ್ನ ಸಂಗಾತಿ ಕೆಂಚನಗೌಡ ಬ್ರಿಟಿಷರ ಗುಂಡಿಗೆ ಬಲಿಯಾದಾಗ ಭೀಮರಾಯ ಆಕ್ರೋಶದಿಂದ ಈ ಮಾತು ಹೇಳಿದನು.
Moving to the next main, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಸ್ವಾತಂತ್ರ್ಯ ಅನ್ನೋದು ದೇಹಿ ಅಂತ ಬೇಡಿದರೆ ಸಿಗುವ ವಸ್ತು ಅಲ್ಲ. ದೀಪ ಬೆಳಗೋದು ಇತರರಿಗೆ ಬೆಳಕಾಗಲಿ ಎಂದು. ಗೆದ್ದರೆ ಸ್ವಾತಂತ್ರ್ಯ, ಸತ್ತರೆ ವೀರಸ್ವರ್ಗ. ದಾಸ್ಯದ ಅರಮನೆಗಿಂತ ಸ್ವಾತಂತ್ರ್ಯದ ಸೆರೆಮನೆಯೇ ಲೇಸು. ಓಕೆ, ನೆಕ್ಸ್ಟ್ ಮೇನಲ್ಲಿ ಕೆಳಗಿನವುಗಳಿಗೆ ವಿರುದ್ಧ ಪದಗಳನ್ನು ಬರೆಯಿರಿ. Write opposite words for the following. ಸುಲಭ, ಕಠಿಣ, ಈಸಿ, ಡಿಫಿಕಲ್ಟ್. ಗೆಲ್ಲು, ಸೋಲು, ಗೆಲ್ಲು, ಸೋಲು, ವಿನ್, ಲೂಸ್. ಪ್ರಾರಂಭ, ಅಂತ್ಯ, ಸ್ಟಾರ್ಟ್, ಎಂಡ್. ಸ್ವಾತಂತ್ರ್ಯ, ಫ್ರೀಡಮ್. ಪರಾತಂತ್ರ್ಯ, ಸ್ಲೇವರಿ. ಓಕೆ, ಹೇಳ್ಬೋದು. ನೆಕ್ಸ್ಟ್, ಪರ ವಿರೋಧ, ಪರ ವಿರೋಧ. ಹಿಂದಕ್ಕೆ ಮುಂದಕ್ಕೆ, backward, frontward. Okay, next, sorry, forward. Next, ಇಲ್ಲಿ ನೀಡಿರುವ ಪದಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಗ್ರಾಂಥಿಕ ರೂಪ ಅಂತಂದ್ರೆ ಏನಪ್ಪ ಅಂತಂದರೆ, ಸೊ ಒಂದು ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ಬರೀರಿ ಅಂತ ಹೇಳಿಬಿಟ್ಟು. ಉದಾಹರಣೆಗೆ ಇದು ಹಳ್ಳಿ ಒಂದು ಲ್ಯಾಂಗ್ವೇಜಲ್ಲಿ ಕ್ವಾಟಿ, ಕ್ವಾಟಿ, ನಮ್ಮೂರ್ನಾಗ ಒಂದು ಕ್ವಾಟಿ ಐತೆ ಅಂತಾರಲ್ಲ, ಆ ರೀತಿ ಕ್ವಾಟಿ. ಕೋಟೆ, ಸೊ ಅದರ ಒಂದು ಗ್ರಾಂಥಿಕ ರೂಪ ಏನಪ್ಪ ಅಂತಂದರೆ ಕೋಟೆ. ಓಕೆ, ಐತಿ, ಇದೆ, ಐತಿ. ಆದವು, ಎಲ್ಲ ಕೆಲಸ ಆದವು, ಆದವು. ಓಕೆ, ಆಗೈತಿ, ಆಗಿದೆ. ಆಗೈತಿ ಅಂದರೆ ಆಗಿದೆ, it has happened ಅಂತ ಹೇಳಿ. ಬರದಂಗ ಅಂದರೆ ಬರದ ಹಾಗೆ, ವಿಥೌಟ್ ಕಮಿಂಗ್, ಬರದ ಹಾಗೆ. ಬ್ಯಾಡ, ಬೇಡ, ಬ್ಯಾಡ, ಬೇಡ, ಬೇಡ ಅಂತ ಅಂದರೆ I don't want. ತಗೊಂಡೆ, ತೆಗೆದುಕೊಂಡೆ ಅಂತಂದರೆ I made someone take ಅಂತ ಹೇಳ್ಬೋದು. ಐತಿ, ಇದೆ. ಆದವು, ಆದವು, ಮುಗೀತು. ಓಕೆ, ನೆಕ್ಸ್ಟ್. ಸೊ ಇದಾದಮೇಲೆ ನೆಕ್ಸ್ಟು ಚಟುವಟಿಕೆಗಳಿದೆ. ಅದಾದಮೇಲೆ ನೆಕ್ಸ್ಟು ನಾವು ಸೈದ್ಧಾಂತಿಕ ವ್ಯಾಕರಣವನ್ನು ನೋಡಬಹುದು. ಇಲ್ಲಿ ಕ್ರಿಯಾಪದದ ಬಗ್ಗೆ ಕೊಟ್ಟಿದ್ದಾರೆ, ಕ್ರಿಯಾಪದದ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಕ್ರಿಯೆಯನ್ನು ಸೂಚಿಸುವ ಪದವೇ ಕ್ರಿಯಾಪದ. ಅಂದರೆ the word that indicates an action is verb. Verb ಅಂತ ಹೇಳ್ತಾರೆ ಕ್ರಿಯಾಪದ. ಕ್ರಿಯಾಪದದ ಮೂಲ ರೂಪವೇ ಧಾತು, ರೂಟ್ ಅಂತ ಹೇಳ್ತೀವಲ್ವಾ. ಸೊ ನಾವು the basic form of the word is the root. Okay, ಈ ಕೆಳಗಿನ ಉದಾಹರಣೆಗಳಲ್ಲಿ ಗೆರೆ ಎಳೆದಿರುವ ಪದಗಳನ್ನು ನೋಡಿ. ನೀವು ನೋಡಿ, ಕಾವಲುಗಾರ ಕೋಟೆಯನ್ನ ಕಾಯುತ್ತಿದ್ದಾನೆ, ಅಮ್ಮ ಅಡುಗೆ ಮಾಡುವಳು. ಏನಿಲ್ಲಿ ಕೆಲಸ ಏನು ನಡೀತಾ ಇದೆ ಅನ್ನೋದನ್ನ ಸೂಚಿಸುವ ಪದಗಳನ್ನೇ ನಾವು ಕ್ರಿಯಾಪದ ಅಂತ ಹೇಳ್ತೀವಿ. ಬಂಡಾಯದ ಕಹಳೆ ಮೊಳಗಿತ್ತು. ಮೇಲಿನ ಉದಾಹರಣೆಗಳಲ್ಲಿ ಕಾಯುತ್ತಿದ್ದಾನೆ, ಮಾಡುವಳು, ಮೊಳಗಿತು ಇವುಗಳು ಕ್ರಿಯಾಪದಗಳು, ವರ್ಬ್.
ಕಾಯುತ್ತಿದ್ದಾನೆ ಎನ್ನುವ ಕ್ರಿಯಾಪದದ ಮೂಲ ರೂಪ ಕಾಯು. ಕಾಯುತ್ತಿದ್ದಾನೆ, ಕಾಯುತ್ತಿದ್ದಾಳೆ, ಕಾಯುವುದು, ಕಾಯುತ್ತಾನೆ ಇವೆಲ್ಲ ಬೇರೆ ಫಾರ್ಮ್. ಆದರೆ ಇದರ ಎಲ್ಲಾದರೂ ಒಂದು ಮೇನ್ ರೂಟ್ ಯಾವುದು ಅಂತಂದರೆ ಕಾಯು. ಇದನ್ನೇ ನಾವು ಧಾತು ಅಂತ ಹೇಳ್ತೀವಿ. ಓಕೆ, ಉದಾಹರಣೆಗೆ ಇನ್ನು ಮಾಡುವಳು, ಮಾಡುವನು, ಮಾಡುತ್ತಾನೆ ಈ ರೀತಿ ಬಹಳಷ್ಟು ಫಾರ್ಮ್ಸ್ ಬರುತ್ತೆ. ಆದರೆ ಮಾಡು ಅನ್ನೋದಿದೆಯಲ್ಲ ಅದರ ಒಂದು ಮೂಲ ರೂಪ. ಓಕೆ, ಆ ರೀತಿ ಇಲ್ಲಿ ಧಾತು ಪದವನ್ನು ಬರೇರಿ ಅಂತ ಕೊಟ್ಟಿದ್ದಾನೆ. ಮಾಡುತ್ತಾನೆ, ಮಾಡು, ಓಡುತ್ತದೆ, ಓಡು, ಹೋದಳು, ಹೋಗು, ತಿಂದನು, ತಿನ್ನು. ಓಕೆ, ಇದಿಷ್ಟು ಸಹ ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳಾಗಿದೆ. Thanks for watching my videos.